ಮಾನಸಿಕ ಆರೋಗ್ಯದಿಂದ ಹಿಡಿದು ಒಟ್ಟಾರೆ ಆರೋಗ್ಯಕ್ಕೆ ಯೋಗವೇ ಪ್ರಮುಖ ಮಾರ್ಗ. ಕೆಲವೊಂದು ಯೋಗಾಸನಗಳನ್ನ ಮಾಡುವ ಮೂಲಕ ಹೃದಯದ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಹೃದಯ ಹಾಗೂ ಯೋಗಕ್ಕೆ ಸಂಬಂಧ ಇದೆಯೇ? ಯೋಗದಿಂದ ಹೃದಯದ ಆರೋಗ್ಯವನ್ನ ಹೇಗೆ ಕಾಪಾಡಬಹುದು? ಯಾವ ಯೋಗಾಸನವು ನಮ್ಮ ಹೃದಯದ ಆರೋಗ್ಯ ಕಾಪಾಡಲಿದೆ ಎಂಬುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ.
ಹೃದಯಾರೋಗ್ಯಕ್ಕೆ ಈ ಆಸನಗಳನ್ನ ತಪ್ಪದೆ ಮಾಡಿ. ಹೃದಯದ ಆರೋಗ್ಯಕ್ಕೆ ಈ ಯೋಗದ ಭಂಗಿ ಅತ್ಯುತ್ತಮ. ಯೋಗದಿಂದಾಗಿ ಸ್ವಾಸ್ಥ್ಯ ಆರೋಗ್ಯ, ಮಾನಸಿಕ ಆರೋಗ್ಯದಿಂದ ಹಿಡಿದು ಒಟ್ಟಾರೆ ಆರೋಗ್ಯಕ್ಕೆ ಯೋಗವೇ ಪ್ರಮುಖ ಮಾರ್ಗ. ಯೋಗ ನಿದ್ರೆ ಮಾಡಿದ್ರೆ ನಿದ್ರಾಹೀನತೆ, ಮಾನಸಿಕ ಸಮಸ್ಯೆ ಇರಲ್ಲ. ಅದರಲ್ಲೂ ನಮ್ಮ ತೂಕ ಇಳಿಸುವಂತಹ ಪ್ರಯತ್ನಕ್ಕೆ ಯೋಗವು ಸಹಕಾರಿ. ಜೊತೆಗೆ ಹೃದಯದ ಆರೋಗ್ಯದಲ್ಲಿ ಯೋಗ ಪ್ರಮುಖ ಪಾತ್ರ ವಹಿಸಲಿದೆ. ಯೋಗದಿಂದಾಗಿ ಹೆಚ್ಚು ಕಾಲ ನಿಮ್ಮ ಹೃದಯದ ಆರೋಗ್ಯ ಕಾಪಾಡಬಹುದಾಗಿದೆ. ಹೃದಯದ ಆರೋಗ್ಯವನ್ನ ಹೆಚ್ಚಿಸಲು ಮತ್ತು ಹೃದ್ರೋಗದ ಅಪಾಯವನ್ನ ನಿಯಂತ್ರಿಸಲು ಯೋಗವನ್ನ ಪರಿಣಾಮಕಾರಿ ಸಾಧನವನ್ನಾಗಿ ಬಳಸಬಹುದು. ಇನ್ನು ಯೋಗದ ನಾನಾ ಭಂಗಿಗಳು ಹೃದಯದ ಆರೋಗ್ಯ ಕಾಪಾಡಲು ಸಹಕಾರಿಯಾಗಿವೆ. ಹೃದಯದ ಆರೋಗ್ಯಕ್ಕೆ ಪೂರಕ ಜೀವನ ಶೈಲಿ ಅತ್ಯಗತ್ಯ. ಅದರಲ್ಲಿ ವ್ಯಾಯಾಮ, ಒಳ್ಳೆಯ ಆಹಾರ ಪದ್ಧತಿ, ಒತ್ತಡ ಮುಕ್ತ ಜೀವನ, ಶರೀರಕ್ಕೆ ಅಗತ್ಯ ಕ್ಯಾಲೋರಿ ಪೂರೈಕೆ, ಬೊಜ್ಜು ನಿಯಂತ್ರಣ ಮಾಡಿ ಸರಿಯಾದ ದೇಹ ತೂಕ ಕಾಪಾಡೋದು, ಅಲ್ಲದೆ ಧೂಮಪಾನ ಹಾಗೂ ಮದ್ಯಪಾನ ನಿಯಂತ್ರಣದ ಜೊತೆಗೆ ಕೆಲವೊಂದು ಯೋಗಾಸನಗಳನ್ನ ಮಾಡುವ ಮೂಲಕ ಹೃದಯದ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಹೃದಯ ಹಾಗೂ ಯೋಗಕ್ಕೆ ಸಂಬಂಧ ಇದೆಯಾ? ಯೋಗ ಹೃದಯದ ಆರೋಗ್ಯವನ್ನ ಹೇಗೆ ಕಾಪಾಡಬಹುದು? ಯಾವ ಯೋಗದ ಆಸನವು ನಮ್ಮ ಹೃದಯದ ಆರೋಗ್ಯ ಕಾಪಾಡಲಿದೆ ಎಂಬುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಮೊದಲಿಗೆ ಸರ್ವಾಂಗಾಸನ. ಈ ಆಸನದ ಬಗ್ಗೆ ನೀವು ಕೇಳಿರಬಹುದು. ಇದು ಎಲ್ಲ ಆಸನಗಳ ತಾಯಿ ಎಂದರೆ ತಪ್ಪಾಗಲಾರದು. ಇದನ್ನ ಪ್ರತಿನಿತ್ಯ ಮಾಡುವುದರಿಂದ ರಕ್ತ ಪರಿಚಲನೆ ಚೆನ್ನಾಗಿ ಆಗುತ್ತೆ. ಈ ಆಸನದಿಂದ ನಿಮ್ಮ ತೋಳುಗಳು, ಮಾಂಸಖಂಡಗಳು ಬಲಿಷ್ಠವಾಗುತ್ತೆ. ಇದೆಲ್ಲದರೊಂದಿಗೆ ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ. ಇನ್ನು ಪಶ್ಚಿಮೋತ್ತಾಸನ. ಈ ಆಸನ ಮೂತ್ರಪಿಂಡದ ವ್ಯವಸ್ಥೆ ಹಾಗೆಯೇ ಮೆದೋಜೀರಕ ಗ್ರಂಥಿಯ ಕಾರ್ಯನಿರ್ವಹಣೆಯನ್ನ ಸುಧಾರಿಸುತ್ತೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಣದಲ್ಲಿಡಲು ಕೂಡ ಸಹಕಾರಿ. ಇದರಿಂದಾಗಿ ಮಧುಮೇಹವನ್ನು ಕೂಡ ನಿಯಂತ್ರಿಸಬಹುದಾಗಿದೆ. ಪ್ರಮುಖವಾಗಿ ಹೃದಯದ ಆರೋಗ್ಯವನ್ನ ಈ ಆಸನದ ಮುಖಾಂತರ ಕಾಪಾಡಿಕೊಳ್ಳಬಹುದಾಗಿದೆ. ಇನ್ನು ಚಕ್ರಾಸನ. ಪಾದಗಳು ಮತ್ತು ಕೈಗಳ ನಡುವೆ ಸುಮಾರು 1 ಅಡಿ ಅಂತರ ಇರಿಸಿ ದೇಹವನ್ನ ಚಕ್ರಾಕಾರವಾಗಿ ಬಾಗಿಸುವುದೇ ಚಕ್ರಾಸನ. ಇಡೀ ದೇಹವು ಅರ್ಧ ವೃತ್ತಾಕಾರದಲ್ಲಿ ಬಾಗಿರುತ್ತದೆ. ಚಕ್ರಾಸನವನ್ನ ಅಭ್ಯಾಸ ಮಾಡಿದರೆ ದೇಹದ ಎಲ್ಲಾ ಭಾಗಗಳಲ್ಲೂ ರಕ್ತ ಸಂಚಾರ ಸುಲಲಿತವಾಗಿ ಉಂಟಾಗೋದ್ರೊಂದಿಗೆ ಹೃದಯ ಸಂಬಂಧಿತ ರೋಗಗಳು ದೂರವಾಗ್ತವೆ. ಈ ಆಸನ ಮಾಡುವುದರಿಂದ ಎದೆಯ ಭಾಗಕ್ಕೆ ಮೆದು ವ್ಯಾಯಾಮವಾಗುತ್ತೆ. ಇನ್ನು ಬೆನ್ನು, ಬೆನ್ನುಮೂಳೆಯ ಕಾಲಂ, ಕಾಲು, ಕಿಬ್ಬೊಟ್ಟೆಯ ಸ್ನಾಯುಗಳು, ತೋಳುಗಳು, ಸೊಂಟದ ಸ್ನಾಯುಗಳು ಬಲವಾಗಬೇಕಾದ್ರೆ ಚಕ್ರಾಸನ ಉತ್ತಮ. ಎದೆಯ ಸ್ನಾಯುಗಳನ್ನ ಹಿಗ್ಗಿಸಿ ಬೆನ್ನುಮೂಳೆಯ ನಮ್ಯತೆಯನ್ನ ಈ ಆಸನ ಸುಧಾರಿಸುತ್ತೆ. ಹೃದಯದ ಕಾರ್ಯವನ್ನ ಹೆಚ್ಚಿಸಿ ರಕ್ತನಾಳಗಳಲ್ಲಿನ ಅಡೆತಡೆಗಳನ್ನ ಕಡಿಮೆ ಮಾಡುತ್ತೆ. ಮುಂದುವರಿದು ಮಕರಾಸನ.
ಮಕರ ಎಂದರೆ ಮೊಸಳೆ ಎಂದರ್ಥ. ಮೊಸಳೆ ಮಲಗಿ ವಿಶ್ರಾಂತಿ ಪಡೆಯುವ ಸ್ಥಿತಿಯನ್ನ ಹೋಲುವ ಭಂಗಿಗೆ ಮಕರಾಸನ ಅಂತ ಹೆಸರು. ಹೀಗೆ ಕಣ್ಣುಗಳನ್ನ ಮುಚ್ಚಿಕೊಂಡು ಮಲಗಿ ಸುಮಾರು 2 ನಿಮಿಷಗಳ ಕಾಲ ಉಸಿರಾಡಬೇಕು. ಕೆಮ್ಮು, ರಕ್ತದೊತ್ತಡ ಸೇರಿದಂತೆ ಹಲವು ರೋಗಗಳು ದೂರವಾಗಲು ಇದು ಸಹಕಾರಿ. ಇನ್ನು ನಾಗರ ಭಂಗಿ ಅಥವಾ ಭುಜಂಗಾಸನ. ನಾಗರ ಭಂಗಿಯು ನಿಮ್ಮ ಹೃದಯ, ಶ್ವಾಸಕೋಶ ಮತ್ತು ಜೀರ್ಣಕ್ರಿಯೆಗೆ ಒಳ್ಳೆಯದು. ಈ ಯೋಗಾಸನವನ್ನ ಮಾಡೋದ್ರಿಂದಾಗಿ ಬೆನ್ನು ನೋವು ನಿವಾರಣೆಗೆ ಹಾಗೂ ರಕ್ತ ಪರಿಚಲನೆ ಸುಧಾರಿಸಲು, ಅಲ್ಲದೆ ಒತ್ತಡವನ್ನ ಕಡಿಮೆ ಮಾಡಲು ಸಹಕಾರಿ. ನಾಗರ ಭಂಗಿಯು ಮೂತ್ರಜನಕಾಂಗ ಹಾಗೆಯೇ ಥೈರಾಯ್ಡ್ ಗ್ರಂಥಿಗಳಿಗೂ ಒಳ್ಳೆಯದು. ಇದರಿಂದ ರಕ್ತ ಪರಿಚಲನೆ ವೇಗ ಪಡೆದುಕೊಳ್ಳಲಿದೆ. ಹೀಗಾಗಿ ನಿಮ್ಮ ಹೃದಯದ ಆರೋಗ್ಯ ಮತ್ತಷ್ಟು ಸುಧಾರಿಸಲಿದೆ. ಪರ್ವತಾಸನ ಅಥವಾ ತಾಡಾಸನ. ಮೌಂಟೇನ್ ಭಂಗಿ ಅಥವಾ ತಾಡಾಸನವು ತೂಕ ನಿರ್ವಹಣೆ ಹಾಗೆಯೇ ಒತ್ತಡ ಪರಿಹಾರಕವಾಗಿದೆ. ತಾಡಾಸನವು ರಕ್ತ ಪರಿಚಲನೆಯನ್ನ ಸುಧಾರಿಸಿ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ಇನ್ನು ಸೇತುಬಂಧಾಸನ. ರಕ್ತದೊತ್ತಡವನ್ನ ನಿಯಂತ್ರಿಸಲು ಮತ್ತು ಒಟ್ಟಾರೆ ಹೃದಯದ ಆರೋಗ್ಯವನ್ನ ಸುಧಾರಿಸಲು ಸೇತುಬಂಧಾಸನ ಸಹಾಯ ಮಾಡಲಿದೆ. ದೇಹದಲ್ಲಿ ರಕ್ತ ಪರಿಚಲನೆಗೆ ಇದು ಸಹಕಾರಿ. ಇನ್ನು ಧನುರಾಸನ. ಧನುರಾಸನ ಬೆನ್ನು ಮತ್ತು ಕಿಬ್ಬೊಟ್ಟೆಯ ಸ್ನಾಯುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತೆ. ಇದು ಉತ್ತಮ ಜೀರ್ಣಕ್ರಿಯೆ ಸುಧಾರಿತ ಭಂಗಿಯಾಗಿದೆ. ಈ ಭಂಗಿಯಲ್ಲಿ ಬೆನ್ನು ಬಾಗುವುದರಿಂದ ಬೆನ್ನು ಮೂಳೆ ಸಾಮರ್ಥ್ಯ ಹೆಚ್ಚಾಗಲಿದೆ. ಸ್ನಾಯುಗಳ ಆರೋಗ್ಯಕ್ಕೂ ಇದು ಉತ್ತಮ ಭಂಗಿಯಾಗಿದೆ. ಇನ್ನು ತ್ರಿಕೋನಾಸನವು ಆರೋಗ್ಯಕರ ಅಂಶವನ್ನ ಹೊಂದಿದೆ. ಇದು ಹೃದಯದ ಆರೋಗ್ಯವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ, ಹಾಗೆಯೇ ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ. ಕಾಲುಗಳು, ಸೊಂಟ, ಬೆನ್ನು, ಭುಜ ಮತ್ತು ಎದೆಯನ್ನ ಹಾಗೆಯೇ ಸ್ನಾಯುಗಳು ಕೂಡ ಬಲವಾಗಲು ಕೂಡ ಸಹಾಯ ಮಾಡುತ್ತೆ. ಇನ್ನು ಅಂತಿಮವಾಗಿ ಶವಾಸನ. ಇದು ಅತ್ಯಂತ ಸುಲಭ ಆಸನ ಅನಿಸಬಹುದು, ಆದ್ರೆ ಈ ಶವಾಸನವು ನಿಮ್ಮ ದೇಹದ ಮೇಲೆ ನಿಮಗೆ ಹತೋಟಿ ತರಲು ಸಹಕಾರಿಯಾಗಿದೆ. ಹೀಗಾಗಿ ಯೋಗ ಅಭ್ಯಾಸದ ಕೊನೆಯಲ್ಲಿ ಶವಾಸನ ಮಾಡುವುದು ಉತ್ತಮ. ಇದು ನಿಮ್ಮ ಮಾನಸಿಕ ನೆಮ್ಮದಿ ಹಾಗೂ ದೈಹಿಕವಾಗಿ ರಕ್ತ ಪರಿಚಲನೆಗೆ ಸಹಕಾರಿಯಾಗಿದೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.